ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಸುಕ್ಷೇತ್ರ ಚಾಂಗ್ಲೇರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಅಮಾವಾಸ್ಯೆ ನಿಮಿತ್ತವಾಗಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀ ವೀರಭದ್ರೇಶ್ವರ ದೇವರ ದರ್ಶನ ಪಡೆದು ದಾಸೋಹದಲ್ಲಿ ಮಹಾಪ್ರಸಾದ ಸ್ವೀಕರಿಸಿ ಧನ್ಯರಾದರು. ಬನ್ನಿ ಕೇಳೋಣ ಚಮತ್ಕಾರ ಹೇಗಾಗಿದೆ, ಏಕಾಗಿ ಹೇಗಾಗಿದೆ ಅಂತ.
ಕೈ ಮುಂದೆ. ಕ್ಷೇತ್ರ ಚಾಂಗ್ಲೇರ್ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನ ಮೊನ್ನೆ ಕಾರ್ತಿಕ ಮಾಸದಲ್ಲಿ ಜಾತ್ರೆ ಭಾಳ ವಿಜೃಂಭಣೆಯಿಂದ ಆಚರಣೆ ಆಯಿತು.
ಹಾಂ,
ಯಾವ ಭಕ್ತಾದಿಗಳಿಗೆ ಎಲ್ಲ ಭಕ್ತಾದಿಗಳಿಗೆ ಸಕಲ ಆಯುರಾರೋಗ್ಯ ಅಷ್ಟೈಶ್ವರ್ಯ ವೀರಭದ್ರ ಸ್ವಾಮಿ ಕೊಟ್ಟು ನಡೆಸಲಿ ಅಂತೇಳಿ ನಾವು ಸ್ವಾಮಿ ನಾವು ಸ್ವಾಮೀಜಿ ವೀರಭದ್ರನ ಸೇವೆ ಮಾಡ್ಕೊತ ಕೇಳ್ತೇವೆ. ವೀರಭದ್ರನ ಸನ್ನಿಧಿಯಲ್ಲಿ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ನಾವು ಕೇಳ್ತೇವೆ. ಜಾತ್ರೆ ಒಳ್ಳೆಯ ವೈಭವದಿಂದ ಆಯಿತು.
ತ್ರಿಕಾಲ ಪೂಜೆ ಟೈಮಿಂಗ್,
ತ್ರಿಕಾಲ ಪೂಜೆ ಮತ್ತು ಕಾರ್ತಿಕ ಮಾಸದಲ್ಲಿ ಡೈಲಿ ಸಾವಿರಾರು ದೀಪಗಳು ಭಕ್ತಾದಿಗಳು ಹಚ್ಚಿದ್ದಾರೆ. ಒಂದು ತಿಂಗಳು ಒಂದು ತಿಂಗಳ ಪರ್ಯಂತ ಡೆ ಒಂದು ತಿಂಗಳ ಪರ್ಯಂತ ಎಲ್ಲ ಭಕ್ತ ಭಕ್ತಾದಿಗಳು ಐದುನೂರ ಒಂದು, ಸಾವಿರದ ಒಂದು, ನೂರ ಒಂದು ದೀಪೋತ್ಸವ ದೇವ ದೇವಸ್ಥಾನದಾಗ ಹಚ್ಚಿದ್ದಾರೆ ಇಲ್ಲಿವರೆಗೆ.
ತ್ರಿಕಾಲ ಪೂಜೆ ಟೈಮಿಂಗ್ ಹೇಳ್ರಿ. ತ್ರಿಕಾಲ ಪೂಜೆ ಅಲ್ಲೇ ಅಲ್ಲಾಡಿಸ್ಬಿಡ್ರಿ, ಅದೇ ಹೇಳ್ರಿ. ಹ್ಞೂ, ತ್ರಿಕಾಲ ಪೂಜೆ ಸಮಯ ಹೇಳ್ರಿ.
ತ್ರಿಕಾಲ ಪೂಜೆ ಮುಂಜಾನೆ ಆರು ಗಂಟೆ, ಮಧ್ಯಾಹ್ನ ಹನ್ನೆರಡು ಗಂಟೆ, ಸಾಯಂಕಾಲ ಆರು ಗಂಟೆ.
ಹಾಂ ಹಾಂ ಹಾಂ
ಮುಂಜಾನೆ ಬಾಲ್ಯಾವಸ್ಥೆ, ಮಧ್ಯಾಹ್ನದಲ್ಲಿ ಯೌವನ, ಸಾಯಂಕಾಲ ಮುಪ್ಪಿನ ಗೊಂಗಡಿ ಹಾಕಿ ಪೂಜೆ ಮಾಡ್ತೇವೆ ರೀ.
ಹಾಂ ಹಾಂ ಪೂಜೆ ಮಾಡ್ತೀರಿ.
ಹಾಂ ರೀ. ನಮ್ಮ ಇ ಒ ಸಾಹೇಬರು ಕುಲಕರ್ಣಿ ಅವರು, ಸೆಕ್ರೆಟರಿ ಅವರು ಸಂಜು ಅವರು, ನಮ್ಮ ಎ ಸಿ ಅವ್ರ ನೇತೃತ್ವದಲ್ಲಿ ಜಾತ್ರೆ ಒಳ್ಳೆಯ ರೀತಿಯಿಂದ ಆಗುತ್ತೆ ರೀ.
ಹಾಂ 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 ಒಳ್ಳೆ ರೀತಿಯಿಂದ ಜಾತ್ರೆ ಹಬ್ಬ ಅಲ್ಲ, ಅನ್ನ ಅನ್ನದಾಸೋಹ ಪ್ರಸಾದ ಕಾರ್ಯಕ್ರಮ ಕೂಡ ಪ್ರತಿ ಅಮಾವಾಸ್ಯೆ ದಿವಸ.
ಅನ್ನ ದಾಸೋಹ ಪ್ರಸಾದ ಎಲ್ಲ ಭಕ್ತಾದಿಗಳು ರೀ. ಪ್ರತಿ ಅಮಾವಾಸ್ಯೆನೂ ಭಕ್ತಾದಿಗಳು
ನಿತ್ಯ ಅದ ರೀ, ನಿತ್ಯನೇ ಅದ ರೀ.
ಹಾಂ
ನಿತ್ಯ ಅದ. ಆದರೆ ದಾಸೋಹ ಅಮಾವಾಸ್ಯೆಗೆ ಇಪ್ಪತ್ತು ಕ್ವಿಂಟಲ್ ಹೋಗ್ತದೆ ಮಿನಿಮಮ್ಮು.
ಹಾಂ
ಅದು ಒಬ್ಬೊಬ್ಬರು ಭಕ್ತರೇ ಒಪ್ಪಿಸ್ಕೊಂಡಾರೆ.
ಹಾಂ
ಎಲ್ಲ ಭಕ್ತಾದಿಗಳಿಂದ ಭಾಳ ವಿಜೃಂಭ.
ಏನು ಪವಾಡಗಳು. ನೀವೇನ್ರಿ ಎಲ್ಲಿ ಬಂದ್ರಿ? ಏನು ಹೆಸರು?
ನಾವು ಬೀದರ್ರಿ ನಾಚ ತಿಳಿದಿಲ್ಲ ನೀವು.
ಬೀದರ್ಲಿಂದ ಬಂದೇವ್ರಿ.
ಏನು ಹೆಸರು?
ಭರತ್
ಪ್ರಶಾಂತ್ ಅಂತೇಳಿ.
ಎಷ್ಟು ಎಷ್ಟು ದಿವ್ಸಕ್ಕೊಮ್ಮೆ ಮಾಡ್ತೀರಿ ನೀವು ಅಭಿಷೇಕ?
ನಾ ಎವ್ರಿ ಅಮಾಸೆ ಬರ್ತೇನೆ ರೀ.
ಹಾಂ
ಜನವರಿ ಎರಡು ಸಾವಿರದ ಹದಿನಾರನಾಗ ಬಂದು ನಮ್ಮ ಮುತ್ತೆಗೆ ಏನೋ ಕೇಳ್ಕೊಂಡಿದ್ದ, ಅದು ಆಗ್ಯದ.
ಹಾಂ ಏನಾಗ್ಯದ
ಆಗೊತ್ತು ಒಂದು ಚಮತ್ಕಾರ ಆಗ್ಯದ, ಹೇಳಪ್ಲೇ ಇಲ್ರಿ.
ಹೇಳಪ್ಲೇ ಇಲ್ಲ, ಚಮತ್ಕಾರ ಆಗ್ಯದ.
ಚಮತ್ಕಾರ ಆಗ್ಯದ.
ಹಾಂ, ಎಷ್ಟು ದಿವಸ ಆಗ್ಯದ ಚಮತ್ಕಾರ?
ಅದನ್ನ ಹೇಳಿದಿತ್ತು ಐದು ವಾರ ಒಳಗೆ ವಾಣಿ ಆಗಿತ್ತು ಇಲ್ಲಿ ಗುಡಿಯಾಗ.
ಹಾಂ
ಇದೇ ಗುಡಿಯಾಗ ವಾಣಿ ಆಗಿತ್ತು.
ಹಾಂ
ಅದು ಯಾರಿಗೆ ಕೇಳಿ ಬಂದಿಲ್ಲ, ನಾವು ಒಬ್ಬನೇ ಇದ್ದೆ ಗುಡಿಯಾಗ.
ಹಾಂ
ಐದು ಅಮಾಸಿ ಬಂದು ನೀ ನೀ ಕೇಳ್ಕೊ ತೇರ ಬ ಅದು ಐದು ಅಮಾಸೆ ಅಂದ್ರೆ ಟೂ ತೌಸಂಡ್ ಸಿಕ್ಸ್ಟೀನ್ ಜೂನ್ನಾಗ ಅದು A B C D start ಆಯಿತು.
ಹಾಂ
ಡಿಸೆಂಬರ್ ಬರೋವರೆಗೆ ಎಲ್ಲಾನೇ ಸಮಸ್ಯೆನೇ ಹೊಂಟೋಯ್ತು. ಲೈಫ್ದಾಗಿನ ಲೈಫಿನಾಗಿನ ಸಮಸ್ಯೆ ಹೋಯ್ತು.
ಟೆನ್ಷನ್ ಉಂಟು. ಹಾಗೆ ನಡೆದು ಹೋಯ್ತು, ಹಾಗೆ ನಡೆದು ಬರ್ತೀರಿ ನೀವು ಕಂಟಿನ್ಯೂ.
ಇದು ದುಡ್ಡಿಂದು ದುಡ್ಡಿಂದ ಅಲ್ಲಿದು ಸಮಸ್ಯೆ ಬಾಗ ಸಮಸ್ಯೆ ದುಡ್ಡಿಲ್ ಹೋಗೋದು ಯಾವತ್ತು ಭೀ ಆಗ್ತದೆ.
ಹಾಂ, ಬಗ್ಗೆ ಹೊರಟು ಎಲ್ಲಿಂದ ಬರ್ತೀರಿ?
ನಾ ಬೀದರ್ಲಿಂದ ಬರ್ತೀನಿ ರೀ.
ಎಲ್ಲಿ, ಯಾವ area?
K B office ಅದ ರೀ ನಮ್ಮ ಅಂಗಡಿ.
ಕೆ ಬಿ ಆಫೀಸ್ ಬಲ್ಲದ. ತಮ್ಮ ಹೆಸರೇನ್ರಿ ಅಣ್ಣವ್ರಿ?
ಭರತ್ ಪಾಟೀಲ್.
ಕೇಳ, ಎಷ್ಟು ವರ್ಷ ಹಿಡಿದು ಬರ್ತಿರ್ತಾವ?
ಭರತ್ ಪಾಟೀಲ್. ನಾವೊಂದು ಹತ್ತು ಹನ್ನೊಂದು ವರ್ಷ ಐತ್ರಿ.
ಹಾಂ, ವರ್ಷ ಆಯ್ತು ಬರ್ತೀರಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅಗ್ನಿ ತುಳಿಯೋದು ಬರ್ತೀರಿ, ಜಾತ್ರೆಗೆಲ್ಲ ಬರ್ತೀರಿ.
ಹತ್ತು ಹನ್ನೊಂದು ವರ್ಷ ಮೇಲೆ ಐತ್ರಿ. ಹಾಂ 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 ರೀ. ಹಾಂ ರೀ. ಹಾಂ ರೀ.
ನಿಮಗೇನು ಏನು ಕಾರ್ಯ ಏನು ಸಿದ್ಧಿ ಆಗ್ಯದ?
ಎಲ್ಲ ಸಿದ್ಧಿ ಆಗ್ಯಾರ, ಮನೆಯೆಲ್ಲ ಆರಾಮಾಗ್ಯಾರ.
ಮನೆಯೆಲ್ಲ ಆರಾಮಾಗ್ಯದ.
ಹಾಂ.
ಮತ್ತೆ ಯಾರು ಬಂದ್ರ ಒಳಗೆ?
ಅವರ ಅವ್ರಿ.
ಅವರ ಆಯ್ತು ಆಯ್ತು.
भाभी तुम बात करो, भाभी ಮಾತಾಡ, ಇಲ್ಲಿ ಭಾಭಿ ಮಾತಾಡ್ತಾರೆ, ಹಿಂದಿ ಆಡ್ತಾರೆ ಭಾಭಿ ಅವರು.
कितने साल हो गए भाभी आप आते?
मेरे को आके दो हज़ार पंद्रह के बाद से आ रही हूँ।
हाँ हाँ, ऐसा चमत्कार को अच्छा क्या आपके जीवन में ऐसा कुछ सिद्धि?
चमत्कार, मन में संतुष्टि हुई है भगवान के पास आकर, बस।
हाँ, क्या नाम है आपका?
रश्मि पाटिल, बीदर से ही, मोहन मार्केट।
हाँ हाँ, कहाँ से आते? बीदर से आते।
हाँ।
धन्यवाद, thank you.
Veerabhadreshwara Maharaj Ki Jai.
जय. हाँ, ನಮಸ್ಕಾರ. ಸ್ಟೇಟ್ಮೆಂಟ್.